ನಕಲಿ ವೈದ್ಯರ ವಿರುದ್ಧ ಸಾರ್ವಜನಿಕರ ದೂರು ಹಿನ್ನೆಲೆ ಸಾರ್ವಜನಿಕರ ದೂರು ಆಧರಿಸಿ ರಾಯಚೂರು ಜಿಲ್ಲಾಧಿಕಾರಿಗಳ ಆದೇಶ. ನಕಲಿ ಆಸ್ಪತ್ರೆಗಳ ಮೇಲೆ ದಾಳಿ ಮಾಡಲು ರಾಯಚೂರು ಜಿಲ್ಲಾಧಿಕಾರಿಗಳ ಆದೇಶ. ಹತ್ತು ನಕಲಿ ಆಸ್ಪತ್ರೆಗಳ ಮೇಲೆ ದಾಳಿ. ರಾಯಚೂರು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರ ಆದೇಶದಂತೆ ಅಧಿಕಾರಿಗಳ ತಂಡ ದಾಳಿ ನಡೆಸಿ ರಾಯಚೂರು ಎಸಿ ಗಜಾನನ ಬಾಳೆ ಹಾಗೂ ರಾಯಚೂರು ಡಿಎಚ್ಒ ಅವರ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ರಾಯಚೂರು ನಗರದ ಹತ್ತಕ್ಕೂ ಹೆಚ್ಚು ನಕಲಿ ಆಸ್ಪತ್ರೆಗಳ ಮೇಲೆ ದಾಳಿಯನ್ನು ಮಾಡಲಾಗಿದೆ. ದಾಳಿ ಮಾಡಿ ನಕಲಿ ಆಸ್ಪತ್ರೆ ಮತ್ತು ಕ್ಲಿನಿಕ್ ಅನ್ನು ಸೀಜ್ ಮಾಡಿದ್ದಾರೆ. ದಾಳಿಯ ಬಳಿಕ ರಾಯಚೂರು ಡಿಎಚ್ಒ ಸುರೇಂದ್ರ ಬಾಬು ಅವರು ಹೇಳಿಕೆ ನೀಡಿದ್ದಾರೆ. ನಕಲಿ ವೈದ್ಯರು ಹಾಗೂ ನಕಲಿ ಆಸ್ಪತ್ರೆ ಬಗ್ಗೆ ದೂರುಗಳು ಬಂದಿದ್ವು. ಅಂಥವರ ವಿರುದ್ಧ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಹತ್ತು ಕಡೆಗಳಲ್ಲಿ ದಾಳಿ ಮಾಡಿದ್ದೇವೆ. ಕೆಬಿಎಂಇ ಅಂದರೆ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ ಅಡಿ ನೋಂದಣಿ ಆಗದ ಆಸ್ಪತ್ರೆಗಳನ್ನು ಸೀಜ್ ಮಾಡಿದ್ದೇವೆ. ಸಾರ್ವಜನಿಕರು ಸಹ ನಕಲಿ ವೈದ್ಯರ ಬಳಿಗೆ ಹೋಗಬಾರದು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರನ್ನು ನಿಯೋಜನೆ ಮಾಡಿದ್ದೇವೆ ಅಂತ ತಿಳಿಸಿದರು. ವರದಿ ವೀರನಗೌಡ ಗಾರ್ಲದಿನ್ನಿ, ರಾಯಚೂರು.
ಏನಾಗ್ಯದ?
ಒಂದು ಮಾಹಿತಿ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಡೈರೆಕ್ಷನ್ ಮೇಲೆ K P M E registration ಇಲ್ಲ, ಕೆಲವರು ಕ್ವಾಲಿಫಿಕೇಶನ್ ಇಲ್ಲ ಅಂತವರು ಮಾಡ್ತಾ ಇದ್ದ ಪ್ರಾಕ್ಟೀಸ್ ಅಂತ ಇದೆ.
ಹಾಂ ರೀ. ಹ್ಞೂ ಹ್ಞೂ
ಈಗಾಗಲೇ ನಿಮ್ಮೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಅಲ್ಲಲ್ಲಿ ಇದು ಬರ್ತಾ ಇದೆ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಹ್ಞೂ
ನಾವು ಕೂಡ ಇಲ್ಲಿ ಚೆಕ್ ಮಾಡಿದ್ವಿ.
ಹ್ಞೂ
ಸೊ ಮಾನ್ಯ ಸಹಾಯಕ ಆಯುಕ್ತರು ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಲ್ಲಿ ಹತ್ತು ಹಾಸ್ಪಿಟಲ್ ಚೆಕ್ ಮಾಡಿದ್ ನಾಲ್ಕು ಜನ ಕೆ ಪಿ ಎಂ ರಿಜಿಸ್ಟರ್ ಇದ್ದರು, ನಾಲ್ಕು ಜನ ಕ್ವಾಲಿಫೈಡ್ ಇದ್ದರು.
ಹ್ಞೂ ಹ್ಞೂ
ಅವರಿಗೆ ಜಸ್ಟ್ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಳ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದೀವಿ.
ಹಲೋ,
ಅದಾದ ನಂತರ ತೋರ್ಸ್ ಹ್ಞೂ ಆಗಿದೆ ಅಲ್ಲ.
ಎಲ್ಲಿ ಜೊತೆಗೆ ಎಲ್ಲಿ ಜೊತೆಗೆ ತಗೋರಿ. ಏನಾಗ್ಯದ ಸರ್? ಏನು ವೈಲೇಷನ್ ಆಗಿ ದಾಳಿ ಮಾಡಿದ್ರಿ?
ಇಲ್ಲ, ಒಂದು ಪ್ರಾಕ್ಟೀಸ್ ಅಂತ ಇದೆ, ಈಗಾಗಲೇ ನಿಮ್ಮೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲಿ ಅಲ್ಲಲ್ಲಿ ಇದು ಬರ್ತಾ ಇದೆ ನಕಲಿ ಡಾಕ್ಟರ್ಗಳಿದ್ದಾರೆ ಅಂತ.
ಹ್ಞೂ ಹ್ಞೂ
ನಾವು ಕೂಡ ಇಲ್ಲಿ ಚೆಕ್ ಮಾಡಿದ್ವಿ.
ಹ್ಞೂ
ಸೊ ಮಾನ್ಯ ಸಹಾಯಕ ಆಯುಕ್ತರು ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಲ್ಲಿ ಸಣ್ಣ ಪುಟ್ಟ ಕರೆಕ್ಷನ್ಸ್ ಮಾಡ್ಕೊಳ್ರಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದೀವಿ.
ಹ್ಞೂ ಹಲೋ
ಅದಾದ ನಂತರ ಇವರಿಗೆ ಯಾರು K P M E registration ಇಲ್ಲ ಮತ್ತು ಯಾರಿಗೆ ಅವರಿಗೆ ಕ್ವಾಲಿಫಿಕೇಶನ್ ಇಲ್ಲ ಅವ್ರದ್ದು ಸೀಸ್ ಮಾಡಿದ್ದೀವಿ.
ಸರ್, ಹೇಳ್ರಿ. ಯಾರಿಗೆ
ಅವರಿಗೆ ಮುಂದಿನ ಒಂದು ಕ್ರಮ ತಗೊಂತೀವಿ.
ಯಾರಿಗೆ ಹಚ್ಚಿರಿ ಹೇಳ್ರಿ.
ಎಷ್ಟು ಕಡೆ ಇದೆ ಸರ್ ಈಗ?
ನನಗೆ ಫೋನ್ ಮಾಡಿ ಹೇಳ್ರಿ.
ಈಗ ಇವತ್ತು ಹತ್ತು ಕಡೆ ನಾವು ವಿಸಿಟ್ ಮಾಡಿದ್ವಿ.
ಹತ್ತು ಕಡೆ ಸರ್.
ಹತ್ತು ಕಡೆಯಲ್ಲಿ ನಾಲ್ಕು ಕಡೆ ಕೆ ಪಿ ಎಂ ರಿಜಿಸ್ಟ್ರೇಷನ್ ಇದೆ, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ.
ಏನಿತ್ತು ಹೇಳ್ರಿ, ಏನಿತ್ತು?
ಅವರಿಗೆ ಏನಾದರೂ ಡಾಕ್ಟರ್ಸ್ ಟೈಮಿಂಗು ಮತ್ತೆ ರೇಟ್ ಬೋರ್ಡು.
ಅವ್ರದ್ದೇ ನಂಬರ್ ಅದ ಇರ್ರಿ ಸರ್. ಅಷ್ಟೇ ಅಷ್ಟೇ.
ಎಲ್ಲ ಇದು ಮಾಡಬಾರ್ದು ಅವರು. ನೆಕ್ಸ್ಟ್ ಇದಕ್ಕೆ ಹೋಗ್ತಾರ ಅವರು.
ಏನು ಸರ್?
ಬರ್ರಿ.